ನಮಸ್ಕಾರ ಸ್ನೇಹಿತರೆ, ಗುರು ರಾಯರನ್ನು ಪೂಜಿಸುವ ಸಮಯದಲ್ಲಿ ರಾಯರಿಗೆ ತುಂಬ ಪ್ರಿಯವಾದಂತಹ ತುಪ್ಪದ ದೀಪದ ಬತ್ತಿಯನ್ನು, ಅಂದರೆ ತುಪ್ಪದ ದೀಪವನ್ನು ಹಚ್ಚುತ್ತೀವಲ್ವಾ, ಆ ತುಪ್ಪದ ದೀಪ ಹಚ್ಚುವಾಗ ನಾವು ಐದು ಬತ್ತಿಗಳನ್ನು ಬಳಸಿ ದೀಪವನ್ನು ಹಚ್ಚಬೇಕಾಗುತ್ತೆ. ಯಾಕೆ ಅಂದರೆ ಅಲ್ಲಿ ರಾಯರು ರಾಯರ ಒಂದು ಇಷ್ಟ ದೇವರುಗಳು ಏನಿದ್ದಾರೆ, ಮೂಲರಾಮ, ಶ್ರೀಕೃಷ್ಣ, ನರಸಿಂಹಸ್ವಾಮಿ, ಮುಖ್ಯಪ್ರಾಣ ದೇವರು, ವ್ಯಾಸರಾಯರು, ಈ ರೀತಿಯಲ್ಲಿ ನಾವು ಐದು ಜನರನ್ನು ನೆನೆದು, ರಾಯರನ್ನು ನೆನೆದು ನಾವು ಐ ತುಪ್ಪದ ದೀಪವನ್ನು ಐದು ಬತ್ತಿಯನ್ನು ಹಾಕಿ ಹಚ್ಚುತ್ತೀವಲ್ವಾ, ಅದು ಯಾಕೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ರಾಯರಿಗೆ ಹಸುವಿನ ತುಪ್ಪ ಅಂದರೆ ಬಲು ಪ್ರಿಯ ನಮ್ಮ ಗುರುರಾಯರಿಗೆ. ಆದ್ದರಿಂದ ಈಗಲೂ ಕೂಡ ಕಾಮಧೇನು ಕ್ಷೇತ್ರದಲ್ಲಿ ತುಪ್ಪದ ದೀಪ ತುಂಬಾ ವಿಶಿಷ್ಟವಾಗಿ ಹಚ್ತಾರೆ. ಕಾಮಧೇನು ಕ್ಷೇತ್ರದಲ್ಲಿ ರಾಯರನ್ನು ತುಪ್ಪದಪ್ಪ ಅಂತಲೇ ಹೇಳಿ ಪ್ರತೀತಿ ಇದೆ ಕರೆಯೋದಕ್ಕೆ. ಅಲ್ಲಿ ಮುಖ್ಯವಾಗಿ ತುಪ್ಪದ ದೀಪ ಹಚ್ಚೋದೇ ಮುಖ್ಯವಾಗಿ ಇರುವಂತಹ ಪದ್ಧತಿ. ರಾಯರಿಗೆ ಹಸುವಿನ ತುಪ್ಪ ಅಂದರೆ ಬಲು ಇಷ್ಟ. ಆದ್ದರಿಂದ ರಾಯರನ್ನು ಸ್ಮರಿಸಿ ರಾಯರ ಇಷ್ಟ ದೇವತೆಗಳಿಗೆ ನಾವು ಐದು ಬತ್ತಿಯನ್ನು ಹಾಕಿ ಹಚ್ಚೋದ್ರಿಂದ ರಾಯರು ಆದಷ್ಟು ಸಂತೃಪ್ತಿಯನ್ನು ಹೊಂದಿ ನಮಗೆ ಇಲ್ ಇರುವಂತಹ ಕಷ್ಟಗಳನ್ನು ನೀಗಿಸಿ ನಮ್ಮ ಮೇಲೆ ಅವರ ದೃಷ್ಟಿ ಹರಿಸ್ತಾರೆ. ಇದು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ನಾವು ಯಾವುದೇ ಕಾರಣಕ್ಕೂ ನಾವು ಏನೋ ಒಂದು ಕಾರಣಕ್ಕೆ ನಾವು ಪೂಜೆಯನ್ನು ಮಾಡಬಾರ್ದು ರಾಯರಿಗೆ. ಸೇವೆಗೋಸ್ಕರ ನಾವು ಪೂಜೆಯನ್ನು ಮಾಡಿದಾಗ ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ನಾವು ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಪೂಜೆಯನ್ನು ಮಾಡೋದಕ್ಕಿಂತ ಸೇವೆಗೋಸ್ಕರ ಪೂಜೆ ಮಾಡಿ. ಎಲ್ಲ ದೇವಾನುದೇವತೆಗಳು ರಾಯರಿಗೆ ಗೊತ್ತಿದ್ದಾರೆ, ನಾವು ರಾಯರಿಗೆ ಗೊತ್ತಾದರೆ ಸಾಕು, ಅವರ ಒಂದು ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಸಾಕು, ಅವರ ಅನುಗ್ರಹ ನಿಜಕ್ಕೂ ಕೂಡ ಅಷ್ಟು ಅಮೃತಕ್ಕೆ ಸಮ ಆಗಿರುತ್ತೆ ಅವರ ಅನುಗ್ರಹ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಐದು ಬತ್ತಿಯ ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚುವುದರ ಮಹತ್ವ ಏನು, ನಮಗೆ ಯಾವ ರೀತಿ ಅನುಗ್ರಹ ಸಿಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ರಾಯರ ಮುಂದೆ ನಾವು ಮುಖ್ಯವಾಗಿ ಐದು ಬತ್ತಿಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚುತ್ತೀವಲ್ವ, ಆ ಐದು ಬತ್ತಿಯ ತುಪ್ಪದ ದೀಪವನ್ನು ನಾವು ರಾಯರನ್ನು ಸ್ಮರಣೆ ಮಾಡಿ ಶ್ರೀ ಮೂಲರಾಮ ದೇವರು, ವ್ಯಾಸರಾಯರು, ಮುಖ್ಯಪ್ರಾಣ ದೇವರು, ನರಸಿಂಹ ದೇವರು ಈ ರೀತಿಯಲ್ಲಿ ನೆನೆದು ರಾಯರ ಮುಂದೆ ಐದು ಬತ್ತಿಯ ದೀಪವನ್ನು ಹಚ್ತೀವಿ. ಅದೇ ರೀತಿ ನಾವು ಒಂದೊಂದು ಬತ್ತಿಯನ್ನು ಹಾಕಬೇಕಾದ್ರೂ ಕೂಡ ನಮ್ಮ ಐದು ಬತ್ತಿಗೂ ಐದು ಅರ್ಥ ಇದೆ. ಮೊದಲನೆಯ ಬತ್ತಿ ಬಂದು ಗಂಡನ ಕೋರಿಕೆಯನ್ನು ಈಡೇರಿಸುವುದಕ್ಕೋಸ್ಕರ, ಎರಡನೆಯ ಬತ್ತಿ ಬಂದು ಮಕ್ಕಳು ವಿದ್ಯಾಭ್ಯಾಸ ಹಾಗೂ ಅವರ ಯೋಗಕ್ಷೇಮ ಆರೋಗ್ಯಕ್ಕೋಸ್ಕರ, ಮೂರನೆಯ ಬತ್ತಿ ಬಂದು ತವರು ಮನೆ, ಗಂಡನ ಮನೆ ಅಭಿವೃದ್ಧಿಗೋಸ್ಕರ. ನಾಲ್ಕನೇ ಬತ್ತಿ ಬಂದು ಕುಲಗೌರವ, ಕೀರ್ತಿ, ಅಧಿಕಾರ, ಹಣ, ಕಾಸು, ನೆಮ್ಮದಿಗೋಸ್ಕರ. ಐದನೇ ಬತ್ತಿ ಬಂದು ದುಃಖ, ಕಷ್ಟ, ಸಮಸ್ಯೆ, ಅವಮಾನ ಇವೆಲ್ಲದರ ನಿವಾರಣೆಗೋಸ್ಕರ ನಾವು ಈ ರೀತಿ ಒಂದೊಂದು ಬತ್ತಿಯನ್ನು ಹಾಕುವಾಗಲೂ ಕೂಡ ಒಂದೊಂದು ರಾಯರ ಇಷ್ಟ ದೇವರುಗಳನ್ನು, ರಾಯರನ್ನು ಸ್ಮರಣೆ ಮಾಡಿಕೊಂಡು ಐದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ನಮಗೆ ಒಂದೊಂದು ಬತ್ತಿಯಿಂದ ಒಂದೊಂದು ಪ್ರಗತಿಯನ್ನು ಸಾಧ ಸಾಧನೆ ಮಾಡ್ಬೋದು, ರಾಯರ ಅನುಗ್ರಹವನ್ನು ಪಡಿಬಹುದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ, ಐದು ಬತ್ತಿಯನ್ನು ಹಾಕಿ ಹಚ್ಚುವುದರ ಉದ್ದೇಶ ಇದೆ. ನಮಗೆ ಒಂದೊಂದು ಬತ್ತಿಯಿಂದ ಒಂದೊಂದು ಅನುಗ್ರಹವನ್ನು ಪಡ್ಕೊಳ್ಬಹುದು. ಗಂಡನ ಕೋರಿಕೆ, ಮಕ್ಕಳ ವಿದ್ಯಾಭ್ಯಾಸ, ಯೋಗಕ್ಷೇಮ, ಗಂಡನ ಮನೆ, ತವರು ಮನೆ ಅಭಿವೃದ್ಧಿ, ಕುಲಗೌರವ, ಕೀರ್ತಿ, ಅಧಿಕಾರ, ಹಣಕಾಸು, ದುಃಖ, ಕಷ್ಟ, ಸಮಸ್ಯೆ ಈ ಎಲ್ಲದರ ನಿವಾರಣೆಗೋಸ್ಕರ, ರಾಯರ ಅನುಗ್ರಹಕ್ಕೋಸ್ಕರ ನಾವು ರಾಯರ ಇಷ್ಟ ದೇವರುಗಳನ್ನು ನೆನೆದು ಐದು ಬತ್ತಿಯ ಒಂದು ತುಪ್ಪದ ದೀಪವನ್ನು ಹಚ್ಚೋದರ ಹಚ್ಚೋದ್ರ ಜೊತೆಗೆ ರಾಯರ ಅನುಗ್ರಹವನ್ನು, ರಾಯರ ಒಂದು ದೃಷ್ಟಿಯನ್ನು ನಮ್ಮ ಮೇಲೆ ಹರಿಸ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ರಾಜ್ ರಾಯರ ಒಂದು ಸಣ್ಣದಾಗಿ ಪೂಜೆಯ ವಿವರವನ್ನು, ಅಂದರೆ ರಾಯರಿಗೆ ನಾವು ಪೂಜೆ ಮಾಡ್ತೀವಲ್ಲ, ಅದು ಸಣ್ಣ ವಿವರವನ್ನು ಒಂದು ಸರಿ ನೋಡ್ಕೊಂಬಿಡೋಣ. ರಾಯರಿಗೆ ನಾನು ಮೊದಲೇ ಹೇಳಿದಾಗೆ ಹಸುವಿನ ತುಪ್ಪದ ಪ್ರಿಯರು ನಮ್ಮ ಗುರುಗಳು. ಆದ್ದರಿಂದ ತುಪ್ಪದ ದೀಪವನ್ನು ಹಚ್ಚಿ, ಆ ತುಪ್ಪದ ದೀಪಕ್ಕೆ ಆದಷ್ಟು ಐದು ಬತ್ತಿಯನ್ನು ಹಾಕಿ ಹಚ್ಚಿ. ಏಕೆಂದರೆ ರಾಯರಿಗೆ ತುಂಬಾ ಮನಸ್ಸಿಗೆ ಏನು ಅವ್ರಿಗೆ ಹತ್ತಿರ ಆಗುವಂತಹ ಒಂದು ದಾರಿ, ಒಂದು ಮಾರ್ಗ ಅಂತಲೇ ಹೇಳ್ಬೋದು. ಏಕೆಂದರೆ ರಾಯರ ಒಬ್ಬರನ್ನ ನೆನೆದು ಹಚ್ಚೋದ್ರಿಂದ ರಾಯರಿಗೆ ತೃಪ್ತಿ ಅನ್ಸೋದಿಲ್ವಂತೆ. ರಾಯರ ಇಷ್ಟ ದೇವರುಗಳನ್ನು ನೆನೆಯೋದ್ರಿಂದ ಮೂಲ ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ವೇದವ್ಯಾಸರಿರ್ಬೋದು, ಮುಖ್ಯ ಪ್ರಾಣದೇವರಿರ್ಬೋದು, ನರಸಿಂಹದೇವರಿರ್ಬೋದು, ಈ ರೀತಿ ನಾವು ನೆನೆದು ಅವರನ್ನೆಲ್ಲ ಸ್ಮರಣೆ ಮಾಡ್ಕೊಳ್ತಾ ನಾವು ಐದು ಬತ್ತಿಯ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ರಾಯರು ಬೇಗನೆ ನಮ್ಮ ಮೇಲೆ ದೃಷ್ಟಿಯನ್ನು ಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ರಾಯರು ಗಂಧಪ್ರಿಯರು. ಆದ್ದರಿಂದ ಅರ್ಶಿನ, ಕುಂಕುಮ ಈ ರೀತಿಯಲ್ಲೆಲ್ಲ ಹ ಇಟ್ಟುಬಿಟ್ಟು ನೀವು ರಾಯರನ್ನು ಪೂಜೆ ಮಾಡೋದು ಬೇಡ. ರಾಯರಿಗೆ ಗಂಧವನ್ನು ಹಚ್ಚಿ ಪೂಜೆ ಮಾಡಿ, ಅವರ ದೃಷ್ಟಿ ನಮ್ಮ ಮೇಲೆ ಬೇಗ ಬೀಳುತ್ತೆ. ಹಾಗೆ ರಾಯರು ತುಳಸಿ ಪ್ರಿಯರು. ನೀವು ತುಳಸಿ ಮಾಲೆಯನ್ನು ಹಾಕದೆ ಹೋದರೂ ಪರವಾಗಿಲ್ಲ, ಒಂದೇ ಒಂದು ದಳ ತುಳಸಿಯನ್ನು ಇಟ್ಟರೂ ಸಾಕು ರಾಯರಿಗೆ. ಆ ತುಳಸಿ ಇಲ್ಲದೇ ಪೂಜೆ ಅಪೂರ್ಣ ಅಂತ ಹೇಳ್ಬೋದು. ತುಳಸಿ ಇಟ್ಟು ನಾವು ಪೂಜೆ ಮಾಡಿದಾಗಲೇ ರಾಯರ ಪೂಜೆ ಪೂರ್ಣ ಅಂತ ಹೇಳ್ತಾರೆ. ಹಾಗೆ ರಾಯರ ನೈವೇದ್ಯಕ್ಕೆ ಹಣ್ಣು, ಹಂಪಲು, ಹಾಲು, ಪಂಚಾಮೃತ, ತುಳಸಿ ನೀರು ಈ ರೀತಿಯಲ್ಲಿ ಇಡಿ. ಹಾಗೆ ನಾನು ಮೊದಲೇ ಹೇಳಿದೆ, ಯಾವುದೇ ಕೋರಿಕೆಗಾಗಿ ನೀವು ಪೂಜೆಯನ್ನು ಮಾಡಬೇಡಿ, ಸೇವೆಗಾಗಿ ಮಾತ್ರ ರಾಯರನ್ನು ಪೂಜಿಸಿ. ಎಲ್ಲವನ್ನು ಗುರುಗಳು ನೋಡ್ಕೊಳ್ತಾರೆ. ಎಲ್ಲ ದೇವಾನು ದೇವತೆಗಳು ಗುರುಗಳಿಗೆ ಗೊತ್ತಿದ್ದಾರೆ. ಆ ಗುರುಗಳಿಗೆ ನಾವು ಗೊತ್ತಾದರೆ ಸಾಕು, ನಮ್ಮ ಮೇಲೆ ಅವರ ದೃಷ್ಟಿ ಬಿದ್ದರೆ ಸಾಕು. ಅದಕ್ಕೋಸ್ಕರ ಯಾವುದೇ ಕೋರಿಕೆ ಇಟ್ಟು ರಾಯರನ್ನು ಪೂಜೆ ಮಾಡಬೇಡಿ, ಸೇವೆಗಾಗಿ ಪೂಜೆಯನ್ನು ಮಾಡಿ. ರಾಯರ ದೃಷ್ಟಿ ಖಂಡಿತವಾಗಿಯೂ ಬೀಳುತ್ತೆ. ಹಾಗೆ ರಾಯರ ಸ್ತೋತ್ರವನ್ನು ಯಾವಾಗಲೂ ಕೂಡ ಜಪಿಸ್ತಾ ಇರಿ. ರಾಯರು ನಿಮಗೆ ಅನುಗ್ರಹವನ್ನು ಎಷ್ಟು ಬೇಗ ಕರುಣಿಸ್ತಾರೆ ಅಂದರೆ ಅದು ನಿಜಕ್ಕೂ ಹೇಳೋಕ್ಕಾಗಲ್ಲ.
ಹೆಣ್ಣು ಮಕ್ಕಳಾದರೆ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಜಪಿಸಿ ನಾಮಲೇಖನವನ್ನು ಬರೀರಿ. ಗಂಡು ಮಕ್ಕಳಾದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ಅನ್ನುವಂತಹ ಒಂದು ನಾಮ ಮಂತ್ರವನ್ನು ಜಪಿಸಿ ನಾಮಲೇಖನವನ್ನು ಬರೆಯಿರಿ. ಹಾಗೆ ನೀವು ಪೂಜೆಗಳನ್ನು ರಾಯರಿಗೆ ಮಾಡುವಂತಹ ಸಮಯದಲ್ಲಿ ಹೆಜ್ಜೆ ನಮಸ್ಕಾರವನ್ನು ಹಾಕಿ, ತೊಂದರೆ ಇಲ್ಲ. ಗಂಡಸರಾದರೆ ಪೂರ್ಣ ಪ್ರದಕ್ಷಿಣೆಯನ್ನು ನೀವು ಹಾಕ್ಬೋದು, ಅಂದರೆ ಅಂಗ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಆದರೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಅಂಗ ಪ್ರದಕ್ಷಿಣೆಯನ್ನು ಹಾಕೋ ಹಾಗಿಲ್ಲ ರಾಯರ ಮುಂದೆ. ಪೂರ್ತಿಯಾಗಿ ಹೆಣ್ಣು ಮಕ್ಕಳ ದೇಹ ನೆಲಕ್ಕೆ ತಾಕಿಸ್ಬಾರ್ದು. ಅದಕ್ಕೋಸ್ಕರ ನೀವು ಹೆಜ್ಜೆ ನಮಸ್ಕಾರವನ್ನು ಹಾಕಿ ಸಾಧ್ಯವಾದಷ್ಟು ರಾಯರನ್ನು ಪ್ರತಿ ಕ್ಷಣ ಭಜಿಸಿ, ಅವರನ್ನು ಆರಾಧಿಸಿ. ಈ ರೀತಿ ಸಣ್ಣದಾಗಿ ರಾಯರ ಪೂಜೆಯ ವಿವರವನ್ನು ಕೂಡ ಹೇಳಿದ್ದೀನಿ ಸ್ನೇಹಿತರೆ. ನೋಡಿದ್ರಲ್ವಾ, ಐದು ಬತ್ತಿಯನ್ನು ಹಾಕಿ ನಾವು ಯಾಕೆ ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚುತ್ತೀವಿ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ರೆ ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಶುಭ ದಿನ.